ಕುರಿ ಮಾಂಸದ ಬದಲಾಗಿ ನಾಯಿ ಮಾಂಸವನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕೂಡ ರೈಡ್ ಮಾಡಿತ್ತು, ದೊಡ್ಡ ಸುದ್ದಿಯನ್ನು ಕೂಡ ಮಾಡಿದೆ. ಇದ್ರ ಬಗ್ಗೆ ಹಾಗಿದ್ರೆ ಎಲ್ಲಿಂದ ಇದು ಸಾಗಾಟ ಆಗ್ತಾ ಇತ್ತು, ಇದು ನಾಯಿ ಮಾಂಸನ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಆಹಾರ ಗುಣಮಟ್ಟ ಇಲಾಖೆಯ DO ಆಗಿರುವಂತಹ ಡಾಕ್ಟರ್ ಜನಾರ್ದನ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಇದು ಕುರಿ ಮಾಂಸನ ಅಥವಾ ನಾಯಿ ಮಾಂಸನ ಅಂತ?
ಅಲ್ಲ, ಈಗ ನೋಡಿ ಒಂದೇ ಸತಿ ನಾನು ರಿಪೋರ್ಟ್ ಕೊಡೋಕ್ಕಾಗಲ್ಲ, ನಿಮ್ಗೆ ಗೊತ್ತಿರ್ತದೆ. ಅದಕ್ಕೋಸ್ಕರನೇ ನಾವು ಸ್ಪೀಸೀಸ್ ಐಡೆಂಟಿಫಿಕೇಷನ್ಗೆ ಲ್ಯಾಬಿಗೆ ಕಳಿಸ್ತಾ ಇದ್ವಿ. ಅಲ್ಲಿಂದ ಬಂದಮೇಲೆ ವರದಿ ಬಂದಮೇಲೆ ಹೇಳ್ತೀವಿ. ಬಟ್ ಮೇಲ್ನೋಟಕ್ಕೆ ಅವರ ಹೇಳಿಕೆಗಳು ಮತ್ತು ಇದನ್ನು ನೋಡಿದಾಗ ಅದು ರಾಜಸ್ಥಾನದಿಂದ ಬರ್ತಕ್ಕಂತಹ ಕುರಿ ಮಾಂಸ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿರತಕ್ಕಂಥದ್ದು. ಗಾಬರಿ ಆಗೋಂಥದ್ದು ಬೇಡ. ಇದಕ್ಕೆ ಮೊದಲೇ ನಮಗೆ ಪ್ರೈಮರಿ ನೋಡಿದಾಗ ಅಂಥ ಸಂದರ್ಭದಲ್ಲಿ ಅದು ಕುರಿ ಮಾಂಸದ ಥರ ಕಾಣ್ತಾ ಇರ್ತಕ್ಕಂಥದ್ದು ಸತ್ಯ. ಸೊ ಅವರ ಆರೋಪ ಅಥವಾ ಅವರ ಏನು ಇದು ದೂರುದಾರರು ಹೇಳಿದ್ದಾರೆ, ಆ ಕಾರಣದಿಂದ ನಾವು ಲ್ಯಾಬ್ಗಳಿಗೆ ಕಳಿಸಿದ್ದೀವಿ ಸ್ಪೀಸೀಸ್ ಐಡೆಂಟಿಫಿಕೇಷನ್. ಅಲ್ಲಿಂದ ವರದಿ ಬಂದ ನಂತರ ಮುಂದಿನ ಕ್ರಮ ತಗೊಳ್ತೀವಿ.
ಕಮಿಷನರ್ ಕೂಡ ಹೇಳ್ತಾ ಇದ್ರು, ಸುಮಾರು ದಿನದ ಹಿಂದೆ ಒಂದು ಕಂಪ್ಲೇಂಟ್ ಬಂದಿತ್ತು ಅನ್ನುವಂಥ ಮಾಹಿತಿಯನ್ನ ಹೇಳಿದ್ರು. ನಾವು ಅದನ್ನ ರಿಪೋರ್ಟ್ ಬರಬೇಕು, ಇನ್ನೊಂದು 8 ದಿನದ ಒಳಗಡೆ ರಿಪೋರ್ಟ್ ಬರುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಹೇಳಿದ್ರು. ಹೌದಾ ಅಂತ ಇದು?
ಅಲ್ಲ, ಅದು ಅದೇ ಸೆಂಟ್ರಲ್ FSS ಬರೆದಿದ್ದಾರೆ. ಇದು ವ್ಯಾಪ್ತಿ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ನಾವು ಮೀರಿ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ
ನಾವೇನು ರೈಲ್ವೆಯಿಂದ ಬಂದ ತಕ್ಷಣ ರೈಲ್ವೆಯಲ್ಲಿ ಏನು ಫುಡ್ ಐಟಮ್ಸು ಪ್ಯಾಕ್ ಆಗಿತ್ತು ಅವೆಲ್ಲ ನೋಡಿ ಇದು ಮಾಡಬೇಕು. ಮತ್ತು ಲೈಸೆನ್ಸ್ ಅವರು ಎಕ್ಸ್ಪೋರ್ಟಿಂಗ್ ಇವೆಲ್ಲ ಮಾಡೋದು ಸೆಂಟ್ರಲ್ ಲೈಸೆನ್ಸ್ ವ್ಯಾಪ್ತಿಗೆ ಬರ್ತದೆ.
ಓಕೆ
ಸೊ ಇವೆಲ್ಲ ಕಾರಣಗಳಿಂದ ಅವರು ಲೆಟ್ರ್ ಸೆಂಟ್ರಲ್ FSS ಬರೆದಿದ್ರು.
ಹಾಂ
ಅಲ್ಲಿಂದ ಏನು ಉತ್ತರ ಬಂದಿದೆ ಅದು ನಾನು ನೋಡಿಲ್ಲ, ಮೊನ್ನೆ ಆಯುಕ್ತರು ಬಂದಿರ್ತದೆ.
ಓಕೆ
ಹಾಗಾಗಿ ನಮಗೆ ಹೇಳಿರೋದ್ರಿಂದ ನಾವೇ ಒಂದು ಕಮಿಟಿ ಮಾಡಬೇಕಂತ ಡಿಸ್ಕಷನ್ ಆಗಿತ್ತು. ಅಷ್ಟು ಮಾತ್ರ ನನಗೆ ಗೊತ್ತಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ನಾವು ಕೊಡೋಕ್ಕೆ ಬರೋದಿಲ್ಲ ಇದು. ಅವ್ರು ಲೈಸೆನ್ಸ್ ತೊಗೊಂಡಿದ್ರೆ ಸೆಂಟ್ರಲ್ FSSIಯಿಂದ ಲೈಸೆನ್ಸ್ ತೊಗೋಬೇಕಾಗ್ತದೆ.
ಓಕೆ
ಸೊ ಅದನ್ನು ಅವ್ರು ಪ್ರೊಡ್ಯೂಸ್ ಮಾಡೋದಕ್ಕೆ ನಾನು ಕಚೇರಿಗೆ ಬರೋಕ್ಕೆ ಹೇಳಿದ್ದೀನಿ. ಇವತ್ತು ನಮ್ಮ ಮಾನ್ಯ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಸಭೆ ಆಗ್ತದೆ, ಅವ್ರಿಗೆಲ್ಲ ಡಾಕ್ಯುಮೆಂಟ್ಸು ತರೋಕ್ಕೆ ಹೇಳಿದ್ದೀವಿ.
ಹಾಂ ಹಾಂ ಓಕೆ
ನಮಗೆ ಇಲ್ಲಿ ಏನಿರ್ತದೆ, ಮಟನ್ ಸ್ಟಾಲ್ಸ್ಗಳಿರ್ತಾವಲ್ಲ, ಅದ್ರ ಲೈಸೆನ್ಸ್ ತೊಗೊಂಡಿರ್ತಾರೆ. ನಮ್ಮ ವ್ಯಾಪ್ತಿಗೆ ಬರೋ ಅಂಥದ್ದು ನಮ್ಮ ಕಡೆ ತಗೊಳ್ಳೋದಿಲ್ಲ.
ಓಕೆ ತರಿಸೋದನ್ನ ನಿಮ್ಮ ಕಡೆಯಿಂದ ತಗೊಳ್ಳೋದಿಲ್ಲ.
ಸೊ ನಾನು ಒಳಗೊಂಡಂತೆ ನೀವು ಒಳಗೊಂಡಂತೆ ಎಲ್ಲ ನಾವು ಹೊರಗಡೆ ತಿಂತೀವಿ.
ಓಕೆ
ಜನಗಳನ್ನ ಸುಮ್ಮನೆ ಗಾಬರಿ ಮಾಡಿಸ್ತಕ್ಕಂಥ ಕೆಲಸಗಳನ್ನ ನಾವು ಯಾರೂ ಕೂಡ ಮಾಡಬಾರ್ದು. ಆ ಥರ ಇದ್ದರೆ ಅವ್ರಿಗೆ ಶಿಕ್ಷೆ ಆಗ್ತದೆ. ಆ ಥರ ತಪ್ಪು ಮಾಡಿದರೆ ನಾವು ನ್ಯಾಯಾಲಯದಲ್ಲಿ ನಾವೇ ಪ್ರಕರಣ ದಾಖಲಿಸ್ತೀವಿ. ಅದ್ರಲ್ಲಿ ಅವ್ರಿಗೆ ಶಿಕ್ಷೆ 3 ವರ್ಷದಿಂದ 7 ವರ್ಷ ಶಿಕ್ಷೆ ಇರ್ತದೆ. ಬಂದರೆ ಅವ್ರು ಕೂಡ ಅವರು ತಯಾರು ಮಾಡಿದ ಆಹಾರ ಸೇವಿಸೋದಕ್ಕೆ ಕಂಟಾಮಿನೇಟೆಡ್ ಆಗಿದೆ, ಅನ್ಸೇಫ್ ಅಂತ ಬಂದು ಅಂಥವೆಲ್ಲ ಪ್ರಕರಣ ದಾಖಲಿಸಿದ್ದೀವಿ.
ಓಕೆ ಹಾಂ
ಈ ಥರ ಲೈಸೆನ್ಸ್ ಎಲ್ಲ ಆಗಿದ್ದಾವೆ, ಆ ಥರದವೆ.
ಓಕೆ ಓಕೆ
ಈ ಥರದ್ದು ಬೇರೆ ಪ್ರಾಣಿ ಮಾಂಸ ಅಂತಕ್ಕಂಥದ್ದು ಇಲ್ಲಿವರೆಗೂ ಎಲ್ಲೂ ದೃಢಪಟ್ಟಿಲ್ಲ ನಮಗಂತೂ. ಸುಮ್ಮನೆ ಅವು ಏನಾಗ್ತವೆ, ನಾವು ಯಾರೋ ಯಾರೋ ಇದ್ರ ಮೇಲೆ ಯಾವ ಕಾರಣದಿಂದ ಅವ್ರು ದೂರ ಮಾಡಿದಾರೋ ಇದು ಮಾಡಿದಾರೋ ಅದು ಆರೋಪ ಅವ್ರ ಹೇಳಿಕೆ ಆ ಥರ ಇದೆ. ಅದಕ್ಕೋಸ್ಕರ ನಾವು ಟೆಸ್ಟಿಗೆ ಕೊಟ್ಟಿದ್ದೀವಿ. ಅದು ಪತ್ತೆ ಬಂದಮೇಲೆ ನೋಡೋಣ ಅದು. ಯಾಕೆ ನಾನು ಮೊದಲೇ ಅದಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಹೌದು ಅಂತಲೂ ಹೇಳೋಕ್ಕಾಗಲ್ಲ. ಸತ್ಯ ಇರ್ಬೋದು, ಸುಳ್ಳಿರ್ಬೋದು. ಬಟ್ ರಿಪೋರ್ಟ್ ಬಂದಮೇಲೆ ನಾನು ಹೇಳಬೇಕು ಅಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.